ಇಲ್ಲ. ಆ ಏನ್ ತರ್ಬೇಕು ಸಾಮಾನ ಅಂತ ಆ, ಇಷ್ಟೆಲ್ಲ ಖರ್ಚು ವೆಚ್ಚ ಮಾಡ್ಕೊಂಡು ನಾವೆಲ್ಲ ಸಾಮಾನು ತಗೊಂಬರ್ತೀವಿ. ನಾವು ಉಪವಾಸ ಅಂದ್ರೆ ಉಪವಾಸ ಗುರು, ಈ ಉಪವಾಸ ಅಂತ ಐತಲ್ಲ, ಉಪ ಅಂತಕ್ಕಂಥದ್ದೊಂದು ಉಪಸರ್ಗ ಅಂತಾರೆ. ಉಪಸರ್ಗ, ವಾಸ ಒಂದು ಶಬ್ದ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ವಾಸ ಅಂದ್ರೆ ಮೂಗಿನ ವಾಸನೆ ತಗೊಳ್ಳೋದಲ್ಲ, ವಾಸ ಅಂದ್ರೆ ಇರೋದು, ವಾಸ ಮಾಡೋದು. ಎಲ್ಲಿರೋದು ಅಂದ್ರೆ ಸಮೀಪಕ್ಕೆ ಇರೋದು. ಎದ್ರ ಸಮೀಪಕ್ಕೆ? ನೀವಲ್ಲ ಸಾಮಾನು, ಕಲ್ಲಂಗಡಿ ಹಣ್ಣು, ಸೇಬು ಹಣ್ಣು, ಗೆಣಸು, ಬರಗ, ಬಗರ್ ಹುಕುಂ ಸಾಗೋ ಸಾಗೋಳಿ, ಇವೆಲ್ಲ ಪದಾರ್ಥಗಳ ಸಮೀಪಕ್ಕೆ ಇರೋದಂತ ನಾವು ತಿಳ್ಕೊಂಡಿದ್ದೇವೆ. ಅವರಂತಾರೆ ಸಮೀಪ ಅಂತಂದ್ರೆ ಭಗವಂತನ ಸಮೀಪಕ್ಕೆ ಇರತಕ್ಕಂಥದ್ದಕ್ಕೆ ಉಪವಾಸ. ಇವತ್ತು ಒಂದು ದಿವಸ ಆದರೂ ಸಹಿತ ಅನೇಕ ಕರಿದ ಪದಾರ್ಥಗಳನ್ನ, ಸ್ನಿಗ್ಧ ಪದಾರ್ಥಗಳನ್ನ, ಎಣ್ಣೆಯ ಪದಾರ್ಥಗಳನ್ನ ವರ್ಜ್ಯ ಮಾಡಿ, ಅದಕ್ಕೆ ವ್ಯಂಜನ ಪದಾರ್ಥಗಳಂತಾರೆ, ಅವೆಲ್ಲಗಳನ್ನು ವರ್ಜ್ಯ ಮಾಡಿ ಸಸ್ಯಾಹಾರಿಗಳಾಗಿ, ಸಸ್ಯವೇ ನಮಗೆ ಇವತ್ತು ಆಹಾರ. ಇಲ್ಲದೆ ಇದ್ದರೆ ನೀರೇ ಆಹಾರ, ನಿರಾಹಾರ. ನೀರು ಆಹಾರವಾಗಿರಬೇಕು. ಬರೀ ಬೆಳಗಿನಿಂದ ಹಿಡ್ಕೊಂಡು ಸಂಜೆವರೆಗೆ ನೀರು ಕುಡ್ಕೊಂಡಿರಬೇಕು, ಇದಕ್ಕೆ ನಿರಾಹಾರ ಅಂತ ಕರೀತಾರೆ. ಮತ್ತೆ ಅಷ್ಟು ಅದ್ರ ಜೊತೆಗೆ ಯಾಕೆ ಅಂತಂತಂದ್ರೆ ಅವತ್ತು ಒಂದು ದಿವಸ ಆದರೂ ಸಹಿತ ಇಪ್ಪತ್ನಾಲ್ಕು ತಾಸುಗಳವರೆಗೆ ಬೆಳಗಿನಿಂದ, ಇವತ್ತು ಬೆಳಗಿನಿಂದ ಅಂದರೆ ಬೆಳಗ್ಗೆ ಅಂದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ನಾಲ್ಕು ನಾಲ್ಕೂವರೆಯಿಂದ ಹಿಡ್ಕೊಂಡು ನಾಳೆ ಬರುವ ಬೆಳಗಿನವರೆಗೆ ಬರ್ತಕ್ಕಂತಹ ಆರು ಗಂಟೆಯವರೆಗೆ ಇದೊಂದು ಪರ್ವಕಾಲ. ಇದು ಶಿವರಾತ್ರಿಯ ಪರ್ವಕಾಲ. ಬರೀ ರಾತ್ರಿ ಅಂದ್ರೆ ಬರೀ ಹನ್ನೆರಡು ತಾಸು ಅಷ್ಟೇ ರಾತ್ರಿ ಅಲ್ಲ, ಹಗಲೂ ಕೂಡ ಅಜ್ಞಾನಿಗಳಿಗೆ ಹಗಲೂ ಕೂಡ ರಾತ್ರಿನೇ. ಯಾಕಂದ್ರೆ ನಾವು ಕಣ್ಣ ತೆರೆಯಂಗಿಲ್ಲಲ್ಲ, ಅವಿವೇಕಿಗಳಾಗಿರ್ತೀವಿ. ಆದ್ದರಿಂದ ಅದು ಕೂಡ ನಮಗೆ ಕತ್ತಲೆ ಆವರಣ ಆವರಣ ಆಗಿರ್ತದೆ. ಅದು ಆಗಬಾರ್ದು ಅಂತ ತಿಳ್ಕೊಂಡು ಬೆಳಗಿನಿಂದ ನಾಳೆ ಬೆಳಗಿನವರೆಗೆ ಇದು ಇಪ್ಪತ್ನಾಲ್ಕು ತಾಸಿನ ಒಂದು ಪರ್ವಕಾಲ ಅಂತಕ್ಕಂಥದ್ದು. ಇದು ಶಿವರಾತ್ರಿ ಅಂತ ಮಾಡಿದರು. ಈ ಶಿವರಾತ್ರಿ ದಿವಸ ಏನು ಮಾಡಿಕೊಳ್ಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ನಾಮಸ್ಮರಣೆ ಮಾಡಿದರೆ ಸಾಕು. ನಾಮಸ್ಮರಣೆ ಮಾಡದೇ ಇದ್ರೆ ಒಂದಿಷ್ಟು ಶ್ರವಣ, ಮನನ, ನಿಧಿಧ್ಯಾಸನ ಅಂತಕ್ಕಂಥದ್ದು. ಏನನ್ನು ಕುರಿತಾಗಿ ಶಿವ ಇರಲಿ, ಪರಮಾತ್ಮ ಇರಲಿ, ಏನೂ ಬೇಡ, ನನ್ನನ್ನು ಕುರಿತು ನಾನು ಚಿಂತನೆಯನ್ನು ಮಾಡಿಕೊಳ್ಳೋದು. ನಾನು ಏನು ವಿಚಾರ ಮಾಡ್ಕೊಳ್ಬೇಕು ಅಂದರೆ, ತಾಯಿ ಹೊಟ್ಟೆಯಲ್ಲಿದ್ದಾಗ ಬಹಳಷ್ಟು ನಾನು ಒಳಗಡೆ ಇದ್ದೆ, ನನಗಂತೂ ಕಲ್ಪನಾ ಇಲ್ಲ ಇಲ್ಲ. ಆದರೆ ಒಳಗಿದ್ದಾಗ ಏನೋ ನಾನು ಒಂದು ಪ್ರತಿಜ್ಞೆ ಮಾಡಿದ್ನಂತೆ, ಹೊರಗೆ ಬಂದ ಕೂಡಲೇ ಪ್ರತಿಜ್ಞೆ ಮರೆತು ಹೋಗಿಬಿಡ್ತು. ಆ ಪ್ರತಿಜ್ಞೆಯನ್ನು ನೆನಪು ಮಾಡಿಕೊಳ್ಳುವ ಸಲುವಾಗಿ ಶಾಸ್ತ್ರಗಳು ಬಂದವು, ಅನೇಕ ಅನೇಕ ಉಪನಿಷತ್ತುಗಳು ಬಂದವು, ಶರಣರು ಬಂದರು, ಬಸವಾದಿ ಪ್ರಮಥರು ವಚನ ಸಾಹಿತ್ಯವನ್ನು ಕೊಟ್ಟರು.
ಆಮೇಲೆ ಗುರುಗಳು ಹುಟ್ಟಿಕೊಂಡು ಬಂದರು. ಇಷ್ಟೆಲ್ಲ ಸಾಹಿತ್ಯ ಇವನ ಪೋಷಣೆಗಾಗಿ ಬಂತಲ್ಲ. ಹಾಗಾದರೆ ಹೊಟ್ಟೆಯಲ್ಲಿದ್ದಾಗ ನಾನು ಇಷ್ಟೇ ಇದ್ದೆ, ಹೊರಗೆ ಬಂದ ನಂತರ ಬೆಳೀತಾ ಬೆಳೀತಾ ಬಂದೆ. ಎದರಿಂದ ಬೆಳೆದೆ, ಯಾವ ಕಾರಣಕ್ಕಾಗಿ ನಾನು ಬೆಳೆದೆ? ಮೊದಲು ಇರ್ತಕ್ಕಂಥ ಆ ಶೈಶವ ಅವಸ್ಥೆ ಅಂತಕ್ಕಂಥದ್ದಿತ್ತಲ್ಲ, ಅದು ಈಗ ದೊಡ್ಡವಾದ ನಂತರ ಅದು ಎಲ್ಲಿ ಹೋಯಿತು? ಇದು ಚಿಂತನೆ. ಹೊಟ್ಟೆಯಲ್ಲಿದ್ದಾಗಿರ್ತಕ್ಕಂಥ ಕೂಸು ಬೆಳೀತಾ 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 ಒಂಬತ್ತು ತಿಂಗಳವರೆಗೆ ಬೆಳೆದು ದಿವಸದೊಳಗೆ ಬಿದ್ದು ಕೊನೆಗೆ ಹುಟ್ಟಿ ಆನಂತರ ಅಷ್ಟೇ ಉಳಿಯಂಗಿಲ್ಲಲ್ಲ, ಮತ್ತೆ ಬೆಳೀತಾ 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 ಹೋಯ್ತು. ಎಲ್ಲಿವರೆಗೆ? ಇದಕ್ಕೆ ಷಡ್ಭಾವ ವಿಕಾರ ಅಂತ ಕರೀತಾರೆ. ಆರು ವಿಕಾರಗಳು ಷಡ್ಭಾವ ವಿಕಾರ. ಅಸ್ಥಿತೆ, ಜಾಯತೆ, ಪರಿಣಮತೆ, ವರ್ಧತೆ, ಕೊನೆಗೆ ಯಾವುದು ಬೆಳೆದಿರ್ತದೆ ಇಷ್ಟ ಮಾಡ್ಕೊಂಡು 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 ಕೊನೆಗೆ ವಿನಶ್ಯತೆ, ನಾಶ ಆಗಬೇಕಲ್ಲ. ಹಾಗಾದರೆ ಹುಟ್ಟಿರ್ತಕ್ಕಂಥದ್ದು ಯಾವುದು, ಬೆಳೆದದ್ದು ಯಾವುದು, ಇಷ್ಟು ದಿವಸ ಅನುಭವಿಸಿದ್ದು ಯಾವುದು, ಮಾತನಾಡಿದ್ದು ಯಾವುದು, ಕೊನೆಗೆ ಹೋತಲ್ಲ ಯಾವುದು ಹೋಯಿತು, ಸತ್ತದ್ದು ಯಾವುದು? ಇದು ಆತ್ಮಚಿಂತನೆ. ಇದಕ್ಕೆ ಚಿಂತನೆ ಅಂತ ಕರೀತಾರೆ. ಈ ರೀತಿಯಾಗಿರ್ತಕ್ಕಂಥ ಚಿಂತನೆಯನ್ನ ಉಪವಾಸ ಇಟ್ಟುಕೊಂಡು ಬರೀ ಅವತ್ತು ಅದೊಂದಿಷ್ಟು ಆತ್ಮಚಿಂತನೆ ಅಂತಕ್ಕಂಥದ್ದನ್ನು ಮಾಡುವ ಸಲುವಾಗಿ ಋಷಿಗಳು ನಮಗೇನು ಮಾಡಿದರು ಅಂದ್ರೆ, ಜ್ಞಾನಿಗಳಾಗಿರ್ತಕ್ಕಂಥವರು ಶಿವರಾತ್ರಿ ಶಿವಯೋಗ. ಶಿವರಾತ್ರಿ ಶಿವನ ಸಲುವಾಗಿ ಇರ್ತಕ್ಕಂಥ ಇದೊಂದು ರಾತ್ರಿ. ಶಿವಯೋಗ ಅಂದರೆ, ಯೋಗ ಅಂದರೆ ಸಮರಸವಾಗೋದು. ಹೆಂಗೆ ಸಮರಸ ಆಗೋದು ಅಂತಂದ್ರೆ, ಹಾಲಿನೊಳಗೆ ಹಾಲು, ನೀರಿನೊಳಗೆ ನೀರು, ಸಕ್ಕರೆಯೊಳಗೆ ಸಕ್ಕರೆ, ಕ್ಷೀರದೊಳಗೆ ಕ್ಷೀರ ಅಡಗಿದಂದದೆ, ಚಾರು ಸಕ್ಕರೆಯೊಳಗೆ ಸಕ್ಕರೆ ತಾ ಅಡಗಿದಂದದೆ. ಚಹಾ ಸಕ್ಕರೆಯಲ್ಲಿ ಮತ್ತೆ ಹೇಳೋದು ಚಿದಾನಂದ ಉದದು ಬಳಸಿರ್ತಕ್ಕಂಥದ್ದು. ನೀರೊಳು ನೀರು ಅಡಗಿದಂದದೆ, ಕ್ಷೀರದೊಳಗೆ ಕ್ಷೀರ ಅಡಗಿದಂದದೆ, ನೀರೊಳಗೆ ನೀರು ಬೆರೆತಂಗ, ಹಾಲಿನೊಳಗೆ ಹಾಲು ಬೆರೆತಂಗ. ಯಾಕಂದ್ರೆ ಈ ಜೀವ ಮತ್ತು ಶಿವ ಲಕ್ಷಣ ಎರಡು ಒಂದೇ ಅದಾವ, ಆದ್ರೆ ಉಪಾಧಿ ಭೇದದಿಂದ ಅವನು ವಿಶ್ವಾತ್ಮನಾಗಿದ್ದಾನೆ, ನಾನು ಜೀವಾತ್ಮನಾಗಿದ್ದೇನೆ. ಜೀವ ಅಂತ ಯಾಕಾಗಿದೆ ಅಂದ್ರೆ ಶರೀರ ನಾನಂತ ಅಂತ ನಮಗೆ ಉಪಾಧಿ ಐತಲ್ಲ, ಈ ಶರೀರ ನಾನು ಅನ್ನುವಂಥ ಭ್ರಮೆಯಿಂದ ಜೀವಾತ್ಮ, ಶರೀರ ನಾನು ಅಲ್ಲ ಅಂತಂದಮೇಲೆ ನಾನೇ ವಿಶ್ವಾತ್ಮ. ಇದು ಈ ಆತ್ಮಚಿಂತನೆಯನ್ನು ಮಾಡಿಕೊಳ್ಳಲಿಕ್ಕೆ ಇದೊಂದು ರಾತ್ರಿಯನ್ನ ಇಷ್ಟು ಸಮಯವನ್ನು ನಾವು ಕಳ್ಕೊಳ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿರ್ತಕ್ಕಂತಹ ಋಷಿಮುನಿಗಳು ನಮಗೆ ಇದೊಂದು ರಾತ್ರಿಯನ್ನು ಪರ್ವಕಾಲ ಅಂತ ತಿಳ್ಕೊಂಡು ಶಿವರಾತ್ರಿಯ ಪರ್ವಕಾಲ ಬೆಳಗಿನಿಂದ ಶಿವನ, ಯಾಕಂದ್ರೆ ಶಿವ ಹೆಂಗದಾನ ಅಂತ ಕೇಳಿದ್ರೆ ಅವನಿಗೇನೂ ಸಂಬಂಧ ಇಲ್ಲ. ತಿರಿದುಂಡು ಸಕಲ ಲೋಕವನ್ನ ಆಳ್ದನೇ ಜಾಣರ ದೇವ. ಪರಮಾತ್ಮನಿಗೆ ಉಳಿದವರು ದೇವತೆಗಳು ಬಹಳ ಬಹಳ ಅಲಂಕಾರ ಪ್ರಿಯರು, ಅವ್ರು ಏನೇನೋ ಬಹಳ ಬಹಳ ಅದಾರ. ಇವ ನಮ್ಮ ಪರಮಾತ್ಮ ಹಂಗಲ್ಲ, ಅಭಿಷೇಕ ಪ್ರಿಯ. ಅಭಿಷೇಕ ಪ್ರಿಯ ಅಂತಂತಂದ್ರೆ ಒಂದು ಕಪ್ ಚಹಾ ಕೊಟ್ರೆ ಸಾಕು, ನಮಗೆಲ್ಲ ಈಗ ಅಭಿಷೇಕ ಯಾವುದು? ಮನೆಗೆ ಬಂದ ಕೂಡಲೇ ಒಂದು ಕಪ್ ಚಹಾ, ಅದೇ ಅಭಿಷೇಕ ನಮಗೆ. ಹಂಗಿಲ್ಲಿ ಪರಮಾತ್ಮನಿಗೆ ನಮ್ಮ ಹಾಲು ಮೊಸರು ತುಪ್ಪ ಅದು ಇದು ಬೇಕಂತ ಏನೇನೂ ಇಲ್ಲ, ಏನೂ ಇಲ್ಲ. ಒಬ್ಬ ಬ್ಯಾಡ್ರವನು ಬಾಯೊಳಗೆ ನೀರು ಹಾಕೊಂಡು ಬಂದು ಶಿವಲಿಂಗದ ಮೇಲೆ ಅದನ್ನು ಉಗುಳಿದ ಕೂಡಲೇ ಶಿವ ಅಂದಂತ ಅಡವೆಯಾಗಿದ್ದ ಶಿವಲಿಂಗ ಅದು. ಯಾರೂ ದಿಕ್ಕಿಲ್ಲ, ಯಾರ್ಯಾರೂ ದಿಕ್ಕಿಲ್ಲ. ದಿಕ್ಕಿಲ್ಲದಂತಹ ಒಂದು ಆ ಒಂದು ಆ ಪ್ರದೇಶದೊಳಗೆ ಶಿವಲಿಂಗ ಇತ್ತು, ಅದು ಕಾಡ ಶಿವಲಿಂಗ. ಇವ ಬ್ಯಾಡವ ಬ್ಯಾಟಿ ಆಡವ, ನೀರು ಮುಕ್ಕುಳಿಸಿ ಅದ್ರ ಮ್ಯಾಲೆ ಶಿವಲಿಂಗದ ಮೇಲೆ ಉಗುಳಿದ ಕೂಡಲೇ ಶಿವ, ಅವತ್ತು ಶಿವರಾತ್ರಿ, ಅವತ್ತು ಶಿವರಾತ್ರಿ. ಅವ ಅಂದ, ಇಂಥ ಕಾಡ ಪ್ರದೇಶವನ್ನು ನನಗೆ ಯಾರೂ ದಿಕ್ಕಿದ್ದಿದ್ದಿಲ್ಲ, ಬಾಯೊಳಗೆ ಹಾಕೊಂಡು ಬಂದ. ಯಾಕಂದ್ರೆ ಅವನದೇ ಭಾಂಡೆ ಇಲ್ಲ, ಬಾಯಿಯೇ ಅವನ ಭಾಂಡೆ ಆಗ್ಯದ. ಅವನ ಬಾಯೊಳಗಿರ್ತಕ್ಕಂಥ ನೀರು ನನ್ನ ಮೇಲೆ ಬಿತ್ತಂದ್ರೆ ನನಗೆ ಅಭಿಷೇಕ ಆತಂತ ತಿಳ್ಕೊಂಡು ಪ್ರತ್ಯಕ್ಷ ಆದತ್ ಶಿವ. ಇನ್ನು ನೀವು ತಂಬ್ಯಾಗ, ತಾಮ್ರ ತಂಬ್ಯಾಗ, ಬೆಳ್ಳಿ ತಂಬ್ಯಾಗ, ಬಂಗಾರ ತಂಬ್ಯಾಗ ನೀರು ತುಂಬಿಕೊಂಡು ಹೋಗಿ ಶಿವನ ಮೇಲೆ ಹಾಕಿ ಮಾಡಿದ್ರೆ ಖರೆ, ತಂಬಿಗೆ ಬಂಗಾರದ್ದು ಮನಸ್ಸು, ತಂಬಿಗೆ ಬಂಗಾರದಿದ್ದರೂ ಕೂಡ ಮನಸ್ಸು ಮಣ್ಣಿಂದಾಗಿತ್ತಂದ್ರೆ ಏನೂ ಉಪಯೋಗ ಇಲ್ಲ. ಅದಕ್ಕಿಲ್ಲಿ ಅಷ್ಟೇ ಅಲ್ಲ, ಅವತ್ತು ಆ ಬ್ಯಾಡ್ರವನು ಬ್ಯಾಟಿ ಆಡ್ತಕ್ಕಂಥವನು ಗಿಡ ಹತ್ತಿ ಕುಂತ, ದೂರದಿಂದ ನೋಡ್ಬೇಕು, ಬ್ಯಾಟಿ ಒಂದು ಸಿಕ್ಕಿದ್ದಿಲ್ಲ ಅವನಿಗೆ. ಮ್ಯಾಗ ಕುಂದಿರ್ಬೇಕಂತ ತಿಳ್ಕೊಂಡು ಮ್ಯಾಲ ಕುಂತಾನೆ ಗಿಡದ ಮ್ಯಾಲ. ಗಿಡ ಎಂತದಂದ್ರೆ ಪತ್ರಿ ಗಿಡ. ತೊಗಲಿನ ಚಪ್ಪಲ್ ಹಾಕೊಂಡು ಅವ ಏರಿಯಾನ ಮ್ಯಾಗ, ಇದು ಯಾವ ಗಿಡ ಪಡ ಗೊತ್ತಿಲ್ಲ ಅವನಿಗೆ. ಬೇಟೆ ಆಡ್ತಕ್ಕಂತಹ ಒಬ್ಬ ಬೇಡ್ರವನು ಅವನು. ಆ ಒಂದು ಸಂದರ್ಭದೊಳಗೆ ಅವನ ಕಾಲಿಗೆ ಹತ್ತಿರ್ತಕ್ಕಂಥ, ಚಪ್ಪಲಿಗೆ ಹತ್ತಿರ್ತಕ್ಕಂಥ, ಮೆಟ್ಟಿಗೆ ಹತ್ತಿರ್ತಕ್ಕಂಥ ಪತ್ರಿ ತಪ್ಪಲ ಉದುರ್ತಿತ್ತು ಒಂದು ಕೆಳಗೆ. ಎಲ್ಲಿ ಬೀಳ್ತಿದ್ವು ಅವು? ಶಿವಲಿಂಗದ ಮೇಲೆ ಬೀಳ್ತಿದ್ವು. ಇಷ್ಟು ಪರಮಾತ್ಮ ಸಂತೋಷ ಆದ. ಯಾರೂ ಇದ್ದಿದ್ದಲ್ಲೋ ಮಾರಾಯ, ಶಿವರಾತ್ರಿ ನನ್ನ ಮೇಲೆ ಹೂವಂದಾಳ ಪತ್ರಿ ಹೆಸರು ದಿಕ್ಕಿದ್ದಿದ್ದಿಲ್ಲ. ನೀ ಗಿಡ ಹತ್ತಿ ಇಷ್ಟೆಲ್ಲ ನನ್ನ ತಪ್ಪಲ್ದಾಗ ನನ್ನ ಪತ್ರಿಯಾಗ ನನ್ನ ಮುಚ್ಚಿದಲ್ಲ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮಂತ್ರನವರಿಲ್ಲ ರೇಖಾವಕ, ಯಾರೂ ಮಂತ್ರನವರಿಲ್ಲ, ಮಂತ್ರ ಇವನ್ ಗೊತ್ತಿಲ್ಲ. ತೊಗಲು ಚಪ್ಪಲ್ ಹಾಕೊಂಡು ಮ್ಯಾಲ ಹತ್ತಿರ್ತಕ್ಕಂಥ ಇವನಿಗೆ ಬಿದ್ದಿರ್ತಕ್ಕಂಥ ಎಲ್ಲಾ ಪತ್ರಿ ದಳಗಳು ಪರಮಾತ್ಮನ ಮೇಲೆ ಬಿದ್ದ, ಶಿವಲಿಂಗದ ಮೇಲೆ ಬಿದ್ದ ಕೂಡಲೇ ಅವ ವಿಚಾರ ಮಾಡ್ತಾನೆ, ಏನು ಪುಣ್ಯಾತ್ಮಪ್ಪ ಇವ, ನಂದೆಂತ ಪುಣ್ಯ ಇವತ್ತು, ನನಗೆ ಯಾರೂ ಇದ್ದಿದ್ದಿಲ್ಲ ಇವತ್ತು, ಬಾಯಾಗ ನೀರು ತಂದು ನಾನು ಅಭಿಷೇಕ ಮಾಡಿದ, ಕೈಲಿ ಹರಿದ ತಡಾಕದ ಬಾ ಅಂತ ತಿಳ್ಕೊಂಡು ಹತ್ಕೊಂತಿರುವಾಗ ನಾನು ತಪ್ಪಲ ಕೆಡವಿದ ನನ್ನ ಮ್ಯಾಲ. ಭಾವ ಅಂತದ ಪರಮಾತ್ಮ ಅವ ತಿಳಿದು ಮಾಡಿಲ್ಲ ಭಕ್ತಿ, ಭಕ್ತಿ ಎಂದು ಗೊತ್ತಿಲ್ಲ, ಆದರೂ ಸಹಿತ ಪರಮಾತ್ಮ ಅವನಿಗೆ ಒಲ್ಲದ ಅಂತ ತಿಳ್ಕೊಂಡಂತ ಹೇಳ್ತಾರೆ. ನಮಗೆ ಯಾಕೆ ಒಲ್ಲಂಗಿಲ್ಲ ಅಂತಂದ್ರೆ ಸಾಮಾನಟ್ಟ ನಮ್ಮ ನಾವು ನಮ್ಮದು ಒಳಗಿರ್ತಕ್ಕಂಥದ್ದೇ ನಾವು ಅರ್ಪಿಸ್ಲಿಕ್ಕೆ ನಾವು ತಯಾರಿಲ್ಲ, ಅದನ್ನು ಬಿಟ್ಟು ಕೊಡಂಗಿಲ್ಲ ನಾವು ಗುಟ್ಟು. ಯಾಕಂದ್ರೆ ನಾವು ಜೀವಾತ್ಮರು, ನಾವು ಜೀವಿಗಳರು, ಅದನ್ನು ಬಿಟ್ಟು ಕೊಡಂಗಿಲ್ಲ. ನಿನಗೆ ಏನು ಬೇಕಾದ ಕೊಡ್ತೀವಿ ನಿನಗೆ. ಇವ ಅಂತಾನ, ನಮ್ಮ ಸನಿಹಕ್ಕೆ ನೀ ಬರಬೇಡ, ನಿನ್ನೊಳಗೆ ನಾನು ಇಟ್ಕೊಳಕ್ ಹೋಗ್ಬೇಡ, ನಾವು ಹೊರಗೆ ನೀವು ನೀವು ಅಲ್ಲೇ ಇರ್ರಿ, ನಾವೆಲ್ಲೇ ಇರ್ತೀವಿ, ಆದ್ರೆ ನಮಗೆ ಬೇಕಾದ ಸಾಮಾನು ನೀ ಕೊಡ್ಬೇಕು. ನಾ ಕೊಟ್ಟಂದ್ರೆ ಬಡ್ಡಿ ಸಮೇತ ಒಂದು ದಳ ಪತ್ರಿ ಕೊಡ್ತೀವಿ ಚರ್ಮಂತ, ಒಂದು ದಳ ಪತ್ರಿ ಕೊಟ್ಟು ತಪ್ಪಲ ಕೊಡ್ತೀವಿ, ಬಂಗಾರದ ಪತ್ರಿ ದಳ ಬೇಕು ನನಗೆ. ಕೇಳ್ಕೊಳ್ಳೋದೇನು ಬಂಗಾರ. ಇದಕ್ಕಾಗಿ ಅವ ಅಂತಾನ, ಒಂದಳ ಪತ್ರಿ ಏರ್ಸಿಯ ಸರಿ, ನೀ ಬಂಗಾರದ ಪತ್ರಿ ದಳ ತಗೋ, ಆದ್ರೆ ನೀ ನಾ ಆಗಲಿಲ್ಲ, ನೀ ನಾ ಆಗಲಿಲ್ಲ. ಅದಕ್ಕಾಗಿ ಅಂಥ ಒಂದು ನಾನತ್ವವನ್ನು ನಾನು ಕಂಡುಕೊಳ್ಬೇಕಾಗಿತ್ತು ಅಂತಂದ್ರೆ, ಪರಬ್ರಹ್ಮ ಸ್ವರೂಪವನ್ನು ಅರಿಬೇಕಾಗಿತ್ತು ಅಂದ್ರೆ, ಕನಿಷ್ಠ ಪಕ್ಷ ವರ್ಷದಲ್ಲಿ ಒಂದು ದಿವಸ ಆದರೂ ಸಹಿತ ಶಿವನ ಸಲುವಾಗಿ ಒಂದಿಷ್ಟು ಮೀಸಲಾಗಿ ನಿನ್ನ ಜೀವನವನ್ನು ಇಟ್ಟುಕೋ, ಕೆಲವು ಸಮಯವನ್ನು ಇಡು, ನಾಮಸ್ಮರಣೆಯನ್ನು ಮಾಡು, ಗ್ರಂಥಗಳನ್ನು ಓದು, ಪಾರಾಯಣ ಮಾಡು, ಏನು ಮಾಡ್ತಿ ಮಾಡು. ಒಂದು ದಿವಸ ಆದರೂ ಸಹಿತ ಇಡೀ ವರ್ಷದಲ್ಲಿ ಒಂದು ದಿವಸ ಪರಮಾತ್ಮನ ಸಲುವಾಗಿ, ನನ್ನ ಸಲುವಾಗಿ. ಯಾಕಂದ್ರೆ ಪರಮಾತ್ಮ ಹೆಂಗದಾನ ಅಂದ್ರೆ ಅವನ ಹತ್ರ ಎಲ್ಲ ಐತಿ, ಏನೂ ಇಲ್ಲ. ಪರಮಾತ್ಮ ಹತ್ರ ಎಲ್ಲ ಐತಿ, ಏನೂ ಇಲ್ಲ. ತೆರೆದುಂಡು ಸಕಲ ಲೋಕವನ್ನ ಕೈಯಲ್ಲಿ ಭಿಕ್ಷಾಪಾತ್ರೆ ಹಿಡ್ಕೊಂಡು ಎಲ್ಲೆಲ್ಲೋ ಅಲ್ಲೆಲ್ಲೋ ಒಂದಿಷ್ಟು ಅನ್ನಾದಿಗಳನ್ನು ಸ್ವೀಕಾರ ಮಾಡಿಕೊಂಡು ನಾನು ಬದುಕಿಯನ್ನು ತಕೊಂಡು ನಿಜಗುಣ ಶಿವಗಳು ಹೇಳ್ತಾರೆ, ತೆರೆದುಂಡು ಸಕಲ ಲೋಕವನ್ನು. ಅವ ತಿರುಕನಾಗಿದ್ದರೂ ಕೂಡ ಇಡೀ ಲೋಕಗಳನ್ನು ಆಳ್ತಕ್ಕಂಥ, ಚತುರ್ದಶ ಬ್ರಹ್ಮಾಂಡಗಳನ್ನು, ಹದಿನಾಲ್ಕು ಲೋಕಗಳನ್ನು ಆಳ್ತಕ್ಕಂಥ ಶಕ್ತಿ ಪರಮಾತ್ಮನಲ್ಲಿ ಅದ. ಆ ರೀತಿಯಾಗಿ ನಮ್ಮಲ್ಲಿಯೂ ಕೂಡ ಹದಿನಾಲ್ಕು ಲೋಕಗಳು ಯಾವುವು ಅಂದ್ರೆ ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ನಾಲ್ಕು ಅಂತಃಕರಣ, ಅಹ ಮನ, ಬುದ್ಧಿ, ಚಿತ್ತು, ಅಹಂಕಾರ, ಅವೊಂದು ನಾಲ್ಕು, ಇವೊಂದು ಐದೈದು, ಹದಿನಾಲ್ಕು ಲೋಕಗಳು ನಮ್ಮಲ್ಲೂ ಕೂಡ ಅದಾವೆ. ಇಂತಹ ಹದಿನಾಲ್ಕು ಲೋಕಗಳನ್ನು ನಾವು ನಮ್ಮ ವಶದಲ್ಲಿಟ್ಟುಕೊಂಡು ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ನಮ್ಮ ಜೀವನವನ್ನು ಪರಮಾತ್ಮನಿಗೆ ಒಂದಿಷ್ಟು, ಅಂದ್ರೆ ನಾವು ಹೋಗ್ಬೇಕಂತಲ್ಲ, ಜೀವಂತ ಹೋಗ್ಬೇಕಂತಲ್ಲ, ಮನಸ್ಸನ್ನು ಅರ್ಪಣೆ ಮಾಡೋದಷ್ಟೇ. ಒಂದು ಸಮಯದವರೆಗೆ ಮನಸ್ಸನ್ನು ಅರ್ಪಣೆ ಮಾಡಿ ಮನಸ್ಸು ಸಮಾಧಾನ ಮಾಡಿಕೊಳ್ತಕ್ಕಂಥ ಒಂದು ಸಂದರ್ಭ ಈ ಮಹಾಶಿವರಾತ್ರಿ ಪರ್ವಯೋಗ ಅಂತಕ್ಕಂಥದ್ದು. ಇಂಥದ್ರಲ್ಲಿ ಪರಮಾತ್ಮನ ಜೊತೆಗೆ ಒಂದಿಷ್ಟು ಸಮರಸ ಆಗೋದು ಇದಕ್ಕೆ ಶಿವಯೋಗ ಅಂತ ಕರೀತಾರೆ. ಶಿವನೇ ನಾನಿದ್ದೇನೆ, ನಾನೇ ಶಿವನಿದ್ದೇನೆ ಅನ್ನುವಂಥ ಭಾವ ಬರಲಿ ಅಂತ ತಿಳ್ಕೊಂಡು ಋಷಿಮುನಿಗಳು ನಮಗೆಲ್ಲ ಈ ಒಂದು ಸಂಸ್ಕೃತಿಯನ್ನು ಹಾಕಿಕೊಟ್ಟಿರ್ತಕ್ಕಂಥದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಇವತ್ತು ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲ ಕಡೆಗೂ ಕೂಡ ಸಾಧು ಸಂತರು, ಗೃಹಸ್ಥರು, ಸನ್ಯಾಸಿಗಳು, ಬ್ರಹ್ಮಚರ್ಯರು, ಎಲ್ಲ ಆಶ್ರಮದವರು ಸಹಿತ ನಾಲ್ಕು ವಿಧ ಆಶ್ರಮದವರು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ನಾಲ್ಕು ಆಶ್ರಮದವರು ಕೂಡ ಇವತ್ತಿನ ದಿವಸ ಎಲ್ಲರಿಗೂ ಕೂಡ ಪ್ರಿಯನಾಗಿರ್ತಕ್ಕಂಥವನು ಶಿವ ಅಂತಕ್ಕಂಥವನು. ಯಾಕೆ ಪ್ರಿಯ ಆಗಿದ್ದಾನ ಅಂತಂತಂದ್ರೆ ಅವನು ನಮಗೆ ಕೊಡ್ತಾನ, ನಮ್ಮಿಂದ ಅವ ಏನೂ ತೊಳೋದಿಲ್ಲ. ಯಾಕೆ ಪ್ರಿಯ ಅಂದ್ರೆ ನಮ್ಮಿಂದ ಅವ ಏನೂ ತೊಳೋದಿಲ್ಲ, ಅವ ನಮಗೆ ಕೊಡ್ತಾನ ಅಷ್ಟೆ. ಅವ ನಮಗೆ ಕೊಡೋದ್ರಿಂದ ನಮಗೆ ಬಹಳ ಪ್ರಿಯವಾಗಿದ್ದಾನೆ. ಅಂತಹ ಒಂದು ಪ್ರಿಯ ವಸ್ತು ನಮ್ಮಲ್ಲಿ ಇರ್ತಕ್ಕಂಥದ್ದು ಅದು ಹೇಗಿದೆ? ಸತ್ಯಂ ಶಿವಂ ಸುಂದರ, ಅಸ್ತಿ ಭಾತಿ ಪ್ರಿಯ, ಇರುತ್ತದೆ, ಪ್ರಕಾಶಿಸುತ್ತದೆ, ಪ್ರಿಯವಾಗಿರುತ್ತದೆ. ಇದಕ್ಕೆ ಶಾಸ್ತ್ರದಲ್ಲಿ ಅಸ್ತಿ ಭಾತಿ ಪ್ರಿಯ ಅಂತ ಹೇಳ್ತಾರೆ. ಅಂತಹ ವಿಶಿಷ್ಟವಾಗಿರ್ತಕ್ಕಂತಹ ಆತ್ಮಜ್ಞಾನವನ್ನು ನಾವು ಮಾಡಿಕೊಂಡು ಮುಕ್ತರಾಗುವ ಸಲುವಾಗಿ ಆರಂಭದಲ್ಲಿ ಒಂದಿಷ್ಟು ನಿಮಗೆ ಜಪಯೋಗ ಮಾಡಿಸಿದ್ವಿ. ಒಂದಿಷ್ಟು ಆತ್ಮಚಿಂತನೆಯನ್ನು ಕುರಿತಾಗಿ, ಆತ್ಮಚಿಂತನೆ ಅಂದ್ರೆ ನನ್ನ ಚಿಂತನೆ ಅಂತಕ್ಕಂಥದ್ದು ಆತ್ಮಚಿಂತನೆ, ನಾನು ಯಾರು ಅನ್ನುವಂಥದ್ದನ್ನು ಚರವಿತಿ ಚರಣ ಮಾಡಿಕೊಂಡು ಶ್ರವಣದ ಮೂಲಕವಾಗಿ, ಮನನದ ಮೂಲಕವಾಗಿ, ನಿಧಿಧ್ಯಾಸನದ ಮೂಲಕವಾಗಿ ಆತ್ಮಾನಂದವನ್ನು ಅನುಭವಿಸುವಂಥ ಒಂದು ಕ್ಷಣ ಈ ಮಹಾಶಿವರಾತ್ರಿ ಅಂತಕ್ಕಂಥದ್ದು. ಆ ಶಿವ ಪರಮಾತ್ಮ ನಮ್ಮೆಲ್ಲರಿಗೂ ಕೂಡ ಸನ್ಮಂಗಳನ್ನ ಉಂಟು ಮಾಡಲಿ ಅಂತ ತಿಳ್ಕೊಂಡು ಶುಭವನ್ನು ಕೋರುತ್ತಾ ಇವತ್ತಿನ ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಸೇರಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸದ್ಗುರು ಪರಮಾತ್ಮ ಆಯುಷ್ಯ, ಆರೋಗ್ಯ, ಆತ್ಮಚಿಂತನೆಯ ಆ ಕ್ಷಣಗಳನ್ನು ದೊರಕಿಸಿಕೊಡಲಿ. ಎಲ್ಲರೂ ಕೂಡ ಶುಚಿರ್ಭೂತರಾಗಿ ಕಾಯಿಕ, ಮಾನಸಿಕ, ವಾಚಿಕವಾಗಿರ್ತಕ್ಕಂಥ ಶುದ್ಧಿಯನ್ನು ಕಾಪಾಡಿಕೊಂಡು ನಮ್ಮ ಜೀವನವನ್ನು ಕೃತಾರ್ಥರನ್ನಾಗಿ ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇವತ್ತು ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಲ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಿದ್ದರಾಮಯ್ಯ ಅಲ್ಲಿ ಪ್ರಸಾದ ತಯಾರಾಯ್ತು ಬಾ. ಹಾಂ, ಈಗ ನೀವೆಲ್ಲರೂ ನಾವು ಮತ್ತೆ ಭಜನೆ ಕಾರ್ಯಕ್ರಮ ಮತ್ತೊಂದು ತಾಸು ಭಜನೆ ಮಾಡ್ತೇವೆ. ಭಜನೆ ಆದ ನಂತರ ನಿಮಗೆ ಉಪಹಾರ ಕೊಡ್ತೇವಂತಲ್ಲ, ನೀವೆಲ್ಲ ಉಪಹಾರ ಮಾಡಿಕೊಂಡು ತಾಯಂದಿರು ಮನೆಗೆ ಹೋಗಬಹುದು. ಇಚ್ಛೆ ಇದ್ದವರು ಕೂಡ್ಬೋದು ಭಜನೆಗೆ ಅಷ್ಟೇ. ಈಗ ಮಂಗಲವನ್ನು ಮಾಡಿ ನಾವು ತಯಾರು.
ಹಾಂ ಸರ್.
ನೀವು ನಮಗೂ
ಹಾಂ, ನಡೀತು. ಎಲ್ಲರಿಗೂ ರೆಡಿ.
ಇವತ್ತು ನಿಮಗೆಲ್ಲರಿಗೂ ಸಜ್ಜಕ ಅನ್ನ ಸಾರ ಮಾಡ್ಯಾರ. ಆ ಯಾವ ನೀವು ಇಟ್ಟತನ ಏನು ಹೇಳಿದ್ರಿ, ಏನು ಬ್ಯಾರೆ ಬ್ಯಾರೆ ಮಾಡ್ಯಾರ ಅಂತೇಳಿ ಏನಿಲ್ಲ. ನಿಮಗೇನು ಉಪವಾಸಕ್ಕೆ ಬೇಕಾಗಿತ್ತೋ ಅದನ್ನೇ ನಮ್ಮ ಹುಡುಗರು ಎಲ್ಲರೂ ಕೂಡಿಕೊಂಡು ಬಹಳ ಮೊನ್ನೆ ವಿಚಾರ ಮಾಡಿದರು, ಏನಾದ್ರು ಮಾಡಿಸೋಣ ಅಂತ ತಿಳ್ಕೊಂಡು ಅಂತ ಹೇಳಿ ಇವತ್ತು ಎಲ್ಲರೂ ಕೂಡಿಕೊಂಡು ಒಂದಿಷ್ಟು ಉಪಹಾರ ಮಾಡಿಸಿದ್ದಾರೆ ನಿಮಗೆ. ಯಥೇಚ್ಛವಾಗಿ ತಗೋಬೇಕಂತ ನಾ ಹೇಳೋದಿಲ್ಲ, ಯಾಕಂದ್ರೆ ಆಗಲೇ ಹೇಳೀನಿ ಅರ್ಧ ಅರ್ಧ ಖಾಲಿ ಇರ್ಬೇಕು ಇವತ್ತು. ಹಾಂ, ಆದ್ರೆ ಅಲ್ಲಿ ಭಾಳ ಉಳಿಯೋಂಗೆ ತಗೋಬೇಡ್ರಿ, ಮತ್ತು ಪೂರ್ತಿ ಆಗೋಂಗೂ ತಗೋಬೇಡ್ರಿ. <laughs> ಹಾಂ, ಉಪಹಾರ ಉಪಹಾರ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ನಮ್ಮಲ್ಲೇ ಕೇಳ್ಕೊಳ್ತೇನೆ. ಈಗ ನಾವು ಸಹನಾವತ್ತು ಪ್ರಾರ್ಥನೆಯೊಂದಿಗೆ ಇದನ್ನು ಮುಗಿಸ್ಬಿಡೋಣ. ಯಾಕಂದ್ರೆ ಮತ್ತೆ ಭಜನೆ ಅದ, ಭಜನೆಗೆ ಮಂಗಲ ಮಾಡೋಣ. ಹಾಂ ಹ್ಞೂ.
ಹಾಂ.
ಓ सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः। ಜೈ ಮಂಗಲಂ ಜೈ ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ. ಆ ಏನ್ ತರ್ಬೇಕು?